ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳಿಗೆ ಇದೊಂದು ಸಿಹಿ ಸುದ್ದಿ. ಏನದು ಅಂತೀರಾ? ಹೇಳ್ಬಿಡ್ತೀನಿ ಕೇಳಿ. ಗಾಂಧಿನಗರಕ್ಕೆ ಮತ್ತೆ ಶಾಸ್ತ್ರಿ ಅವರು ಎಂಟ್ರಿ ಕೊಡ್ತಿದ್ದಾರೆ. ಹೌದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳಿಗೊಂದು ಸಿಹಿ ಸುದ್ದಿ. ಡಿ ಬಾಸ್ ಅಭಿಮಾನಿಗಳು ಸದ್ಯ ದರ್ಶನ್ ಅಭಿನಯಿಸ್ತಿರುವ ತಾರಕ್ ಚಿತ್ರಕ್ಕಾಗಿ ಕಾಯ್ತಾ ಇದ್ದಾರೆ. ಆದ್ರೆ ಈ ಚಿತ್ರ ಬರುವುದಕ್ಕೂ ಮುಂಚೆ ಮತ್ತೊಂದು ಚಿತ್ರವನ್ನ ನೋಡುವ ಅವಕಾಶ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಫ್ಯಾನ್ಸ್ಗೆ ಸಿಕ್ಕಿದೆ. ಹೌದು, ದರ್ಶನ್ ಅಭಿನಯಿಸಿದ್ದ super hit cinema Shastri re release ಆಗ್ತಿದೆ. ಇದೇ ತಿಂಗಳು ಅಂದ್ರೆ ಜೂನ್ 9ರಂದು ರಾಜ್ಯಾದ್ಯಂತ ಮತ್ತೆ ಶಾಸ್ತ್ರಿ ಬಿಡುಗಡೆ ಆಗ್ತಾ ಇದೆ. ಕೆಜಿ ರಸ್ತೆಯ ಮುಖ್ಯ ಚಿತ್ರಮಂದಿರ ಸೇರಿದಂತೆ ರಾಜ್ಯದ ಮಲ್ಟಿಪ್ಲೆಕ್ಸ್ಗಳಲ್ಲಿಯೂ ದರ್ಶನ್ ಶಾಸ್ತ್ರಿ ಸಿನಿಮಾ ತೆರೆ ಕಾಣಲಿದೆ. ಹೊಸ ತಂತ್ರಜ್ಞಾನದಲ್ಲಿ 5.1 ಡಿಜಿಟಲ್ ಆಡಿಯೋ ವರ್ಷನ್ ನಲ್ಲಿ ದಾಸನ ಸಿನಿಮಾ ಮತ್ತೆ ಬೆಳ್ಳಿ ತೆರೆಯಲ್ಲಿ ರಾರಾಜಿಸಲಿದೆ. ಅಂದ್ಹಾಗೆ, ಶಾಸ್ತ್ರಿ 2006ರಲ್ಲಿ ಬಿಡುಗಡೆಯಾಗಿದ್ದ ಚಿತ್ರ. ಪಿ.ಎನ್ ಸತ್ಯ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ರು. ಇನ್ನು ದರ್ಶನ್ ಎರಡು ವಿಭಿನ್ನ ಶೇಡ್ಗಳಲ್ಲಿ ಕಾಣಿಸಿಕೊಂಡಿದ್ದ ಈ ಸಿನಿಮಾ ಇದೀಗ ಮತ್ತೆ ರಿಲೀಸ್ ಆಗ್ತಿದೆ. ಇನ್ನು ದರ್ಶನ್ಗೆ ನಾಯಕಿಯಾಗಿ ಮಾನ್ಯ ಕೂಡ ಬಣ್ಣ ಹಚ್ಚಿದ್ರು. ಇನ್ನು ಸಾಧುವರ ಸಂಗೀತ ಕೂಡ ಚಿತ್ರಕ್ಕೆ ಕಮಾಲ್ ಮಾಡಿತ್ತಂತಾನೆ ಹೇಳ್ಬೋದು. ಒಟ್ಟಾರೆ ದರ್ಶನ್ ಅಭಿಮಾನಿಗಳಿಗೆ ಮತ್ತೆ ಶಾಸ್ತ್ರಿ ರೀ ರಿಲೀಸ್ ಆಗ್ತಾ ಇರೋದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ದರ್ಶನ್ ಅವರ ಮತ್ತಷ್ಟು ಅಪ್ಡೇಟ್ಗಾಗಿ ನೋಡ್ತಾರೆ Filmibeat Kannada. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.